ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಲಕ್ಷ್ಮಿ, ಶ್ರೀ ಲಕ್ಷ್ಮಿ ಪ್ರಾಪರ್ಟೀಸ್ಗೆ ಸ್ವಾಗತ. ಇವತ್ತು ನನ್ನ ವಿಡಿಯೋದಲ್ಲಿ ಒಂದು ಮನೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು four years four to five years old house ಇದು. B B M P B ಖಾತಾ. ಸೊ ಇದರ ಡೈಮೆನ್ಷನ್ ಬಂದು ಟ್ವೆಂಟಿ ಬೈ ಫಾರ್ಟಿ. ಡೈಮೆನ್ಷನ್ ಬಂದು twenty by forty. Ground first, second, ಅದರ ಮೇಲ್ಗಡೆ ಒನ್ ಬಿ ಎಚ್ ಕೆ. ಅಂದರೆ ಇಲ್ಲಿ ಟೂ ಬಿ ಎಚ್ ಕೆ ಎರಡು, ಒನ್ ಬಿ ಎಚ್ ಕೆ ಎರಡು ಮನೆ ಇದೆ. ಸೊ ಈ ಮನೆ ಒಳ್ಳೆ ಗುಡ್ ಲೊಕೇಶನಲ್ಲಿದೆ ಇದು. ಆಮ್, ಇದು ಟಿ ದಾಸರಹಳ್ಳಿ ಮೆಟ್ರೋ ಸ್ಟೇಷನ್ಗೆ ವೆರಿ ಕ್ಲೋಸ್ ಆಗಿದೆ ಇದು. ನೋಡ್ಬೋದು ಲೊಕೇಶನ್ಸ್ ಎಲ್ಲ ಹೇಗಿದೆ ಅಂತ. ಇಲ್ಲಿ Kaveri water and C M C water ಎರಡೂ ಸಹ ಇದೆ. ವಾಟರ್ ಪ್ರಾಬ್ಲಮ್ ಇಲ್ಲ. ಈ ಮನೆಗೆ ತರ್ಟಿ ಏಯ್ಟ್ ತೌಸಂಡ್, ಮೂವತ್ತೆಂಟು ಸಾವಿರ ರೆಂಟ್ ಬರ್ತಾ ಇದೆ. ಈ ಪ್ರಾಪರ್ಟಿ ಬಂದು ಕೋಟ್ ಮಾಡಿರೋ ಪ್ರೈಸ್ ಬಂದು ಏಯ್ಟಿ ಏಯ್ಟ್ ಲ್ಯಾಕ್, ಎಂಬತ್ತೆಂಟು ಲಕ್ಷ ಕೋಟ್ ಮಾಡಿದ್ದಾರೆ. ನೆಗೋಷಿಯಬಲ್ ಇದೆ. ನೋಡ್ಬೋದು, ಆ, ಮನೆ ಮಾತ್ರ ಅಲ್ಟಿಮೇಟ್ ಆಗಿದೆ. ಹೊರಗಡೆ ಎಲ್ಲ ಕ್ಲ್ಯಾಡಿಂಗ್ ಕೊಟ್ಟಿದ್ದಾರೆ. ಕಲ್ ಕ್ಲ್ಯಾಡಿಂಗ್ ಮಾಡಿ ಒಳ್ಳೆ ಗುಡ್ ಮೇಂಟೆನೆನ್ಸ್ ಮಾಡಿದ್ದಾರೆ. ಅಫಿಷಿಯಲ್ ಆಗಿದೆ ಏರಿಯಾ. ಅಂದರೆ ಪಾರ್ಕಿಂಗ್ ಬಂದು ಟೂ ವೀಲರ್ಸ್ ಮಾತ್ರ ಪಾರ್ಕಿಂಗ್ ಮಾಡ್ಕೋಬೋದು ಗೇಟ್ ಒಳಗಡೆ. ಹೊರಗಡೆ ಎಲ್ಲ ಫೋರ್ ವೀಲರ್ಸ್ ಪಾರ್ಕಿಂಗ್ ಮಾಡ್ಕೋಬೋದು, ಯಾಕೆಂದರೆ ತರ್ಟಿ ಫೀಟ್ ರೋಡ್ ಇದೆ. ಸೊ ಆ ಮನೆ ಜಾಗದಲ್ಲೆಲ್ಲ ಕಾರ್ ನಿಲ್ಲಿಸ್ಕೋಬೋದು. ರೋಡ್ಸ್ ಎಲ್ಲ ವಿಡ್ ವಿಡ್ತೆಲ್ಲ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು ಹೇಗಿದೆ ಅಂತ. ನೋಡಿ, ಏರಿಯಾ ಎಲ್ಲ ಡೀಸೆಂಟ್ ಆಗಿದೆ. ಅಫಿಷಿಯಲ್ಸ್ ಇರೋವಂಥ ಏರಿಯಾ ಇದು. ದಾಸರಳ್ಳಿ ಮೆಟ್ರೋ ಸ್ಟೇಷನ್ಗೆ ವೆರಿ ಕ್ಲೋಸ್ ಆಗಿದೆ. ನಿಮಗೆ ಪೈಪ್ಲೈನ್ ರೋಡ್ ಅಂತ ಕೇಳಿರ್ಬೋದು. ಸೊ ಈ ರೋಡಲ್ಲಿ ಬರುತ್ತೆ ಈ property, twenty by forty. So ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಾಲ್ ಮಾಡಿ. ಒಳಗಡೆ ಇಂಟೀರಿಯರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆಮ್, ಬೇಕಿದೆ ಅಂದರೆ ನನ್ನ ನನ್ನ ನಂಬರ್ ಡಿಸ್ಪ್ಲೇಲಿ ಬರ್ತಾ ಇರುತ್ತೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾನು ಈ ಮನೆ ವಿಸಿಟ್ ಮಾಡಿಸ್ತೀನಿ. ಎಂಬತ್ತೆಂಟು ಲಕ್ಷ ಕೋಟಿಂಗ್ ಮಾಡಿದ್ದಾರೆ, ನೆಗೋಷಿಯಬಲ್ ಇದೆ. ಒಂದು ರೇಟಿಗೆ ಮಾಡ್ಕೋಬೋದು. ಇದು B B M P B ಖಾತಾ ಆಗಿದೆ. ಲೋನ್ ಕೂಡ ಆಗುತ್ತೆ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much, thank you. ಇದೇ ರೀತಿ ನಾನು ವಿಡಿಯೋ ಮಾಡಲಿಕ್ಕೆ ನನಗೊಂದು ಇಂ ಇನ್ಸ್ಪಿರೇಷನ್ ಆಗುತ್ತೆ. ನೀವು ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಇದೇ ಥರ ಎವ್ರಿಡೇ ಒಂದೊಂದು ವಿಡಿಯೋನ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.